ಅಣ್ಣ, ಅಣ್ಣ.
ಯಾರು?
ನಾನು ಅತ್ತಿಗೆಮ್ಮ, ನಾನು.
ಓಹೋ, ರವಿ, ತಾವಿಲ್ಲಿ?
ಹೌದು ಅತ್ತಿಗೆಮ್ಮ, ನಾನು.
ನೋಡಿ, ವಿಧಿ ವಿಪತ್ತಿಗೆ ಒಳಗಾಗಿ ನಾನು ನಿನ್ನ ಅತ್ತಿಗೆ ಆಗಿದ್ದೇನು ನಿಜ.
ಅತ್ತಿಗೆಮ್ಮ, ಈ ದೈವ ಸಂದ ಸಂಕಲ್ಪಕ್ಕೆ ವಿಧಿ ತಂದ ವಿಪತ್ತು ಅನ್ಬಾರ್ದಮ್ಮ, ಅನ್ಬಾರ್ದು.
ನೋಡು ರವಿ, ಮಾತಿಗೊಮ್ಮೆ ಅತ್ತಿಗೆ ಅಂತ ಕರೆದು ನನ್ನ ಮನಸ್ಸಿಗೆ ಮತ್ತಷ್ಟು ನೋವು ಮಾಡದಿರು ರವಿ.
ಅಂತ ಮಾತೇಕೆ ಅತ್ತಿಗೆಮ್ಮ? ನೋಡಮ್ಮ, ನಮ್ಮ ಹಿಂದೆ ನಡೆದಿರುವ ಪ್ರೀತಿ ಪ್ರೇಮ ಘಟನೆಗಳೆಲ್ಲವೂ ಅದೊಂದು ಹಗಲುಗನಸೆಂದು ಭಾವಿಸಿಕೊಂಡು ಅಂದಿನ ಆ ರವಿ ಮಡಿದು ಹೋಗಿ ಇಂದು ನಿನ್ನ ಮಮತೆಯ ಮಡಿಲಲ್ಲಿ ನಿನ್ನ ಮಗನಾಗಿ ಜನಿಸಿ ಬಂದಿದ್ದಾನೆಂದು ತಿಳಿದುಕೊಂಡು ಈ ನಿನ್ನ ಮೈದುನನ ಮುಂಬಾಳು ಹೊಂಬೆಳಕಾಗಿ ಸಾಗಲಿ ಎಂದು ನನಗೆ ಆಶೀರ್ವಾದ ಮಾಡುತ್ತಾಯಿ.
ಎದ್ದೇಳು ರವಿ. ನೋಡು ರವಿ, ಸುಂದರ ಸಂಸಾರ ಸಾಗುತ್ತಿದೆ. ತಂಗಾಳಿಯಂತೆ ಬೀಸುವಾಗ ಬಿರುಗಾಳಿಯಂತೆ ಬಂದು ಬುಡ ಮೇಲಾಗದಿರಲಿ ಅಂತ ನಮ್ಮ ಸಂಸಾರ ಆ ದೇವರ ಹತ್ರ ದಿನ ಮೊರೆ ಇಡಲು ಹೋಗ್ತಾ ಇದ್ದೇನೆ.
ಅತ್ತಿಯಮ್ಮ, ನಾವು ಹಿಂದೆ ಕಟ್ಟಿದ ಪ್ರೇಮ ಸಾಮ್ರಾಜ್ಯವನ್ನೇ ನಮ್ಮ ಪ್ರೇಮ ಬಂಧನ ಧ್ವಂಸ ಮಾಡಿ ನಮ್ಮನ್ನೀಗ ತಾಯಿ ಮಗನ ಸ್ಥಾನದಲ್ಲಿ ತಂದು ನಿಲ್ಲಿಸಿಬಿಟ್ಟಿದೆ ಅಮ್ಮ, ನಿಲ್ಲಿಸಿಬಿಟ್ಟಿದೆ. ಅತ್ತಿಯಮ್ಮ, ಈ ತಾಯಿ ಮಗನ ಸಂಬಂಧಕ್ಕೆ ಎಳ್ಳಷ್ಟು ಅನುಮಾನ ಬರದಂತೆ ನಡೆದುಕೊಂಡು ಹೋಗುವುದೇ ನಮ್ಮ ಮುಂದಿನ ಕರ್ತವ್ಯವಮ್ಮ, ಕರ್ತವ್ಯ. ಅತ್ತಿಯಮ್ಮ, ನಮ್ಮ ಹಿಂದೆ ನಡೆದಿರುವ ಪ್ರೀತಿ ಪ್ರೇಮದ ವಿಷಯ ಆ ನನ್ನಣ್ಣನಿಗೆ ಗೊತ್ತಾಗಿ ಬಿಟ್ಟರೆ ಭಾವನಾ ಜೀವಿಯಾದ ನನ್ನಣ್ಣ ಸತ್ತು ಹೋಗ್ಬಿಡ್ತಾನ ಅತ್ತಿಯಮ್ಮ.
ಆಗ್ಲೇ ರವಿ, ಅದಕ್ಕೆ ಆಸ್ಪದ ಕೊಡದೆ ನಾವಿಬ್ಬರು ತಾಯಿ ಮಕ್ಕಳಾಗಿ ಒಳ್ಳೆ ಜೀವನವನ್ನು ಅವರಿಗೆ ಕೊಡೋಣ, ಅವರ ಮಾತಿಗೆ ಬೆಲೆ ತರೋಣ. ಆಯ್ತೇನು ರವಿ?
ಅತ್ತಿಯಮ್ಮ, ಹಾಗಾದ್ರೆ ಈ ನಿನ್ನ ಪವಿತ್ರವಾದ ಕೈಗಳಿಂದ ನನಗೆ ಹಾಲು ಕುಡಿಸುವಿಯಾ ತಾಯಿ?
ಆಗ್ಲಿ ರವಿ, ಈಗಲೇ ತರ್ತೇನೆ.
ಅಮ್ಮ.
ಅಮ್ಮಯ್ಯ ಅಮ್ಮಯ್ಯ ಬಾರಿ, ಅಕ್ಕರೆ ಸಕ್ಕರೆ ದಾರಿ, ಮಕ್ಕಳ ಮಾಲಿಗೆ, ಮಕ್ಕಳ ಮಾಲಿಗೆ. ಅಮ್ಮಯ್ಯ ಅಮ್ಮಯ್ಯ ಬಾರಿ, ಅಕ್ಕರೆ ಸಕ್ಕರೆ ದಾರಿ, ಮಕ್ಕಳ ಮಾಲಿಗೆ, ಮಕ್ಕಳ ಬಾಳಿಗೆ. ಹೂವಿಗೂ ಹಣ್ಣಿಗೂ ಭೂಮಿ ದೇವರು, ನೋವಿಗೂ ನಗುವಿಗೂ ತಾಯಿ ದೇವರು. ಮಯ್ಯ ಮಯ್ಯ ಬಾರಿ ಅಕ್ಕರೆ ಸಕ್ಕರೆ ತಾರೆ ನನ್ನ ಬಾಳಿಗೆ, ಅದರ ಬಾಳಿಗೆ. ಈ ಜಗವೇ ತಾಯಿಗೆ ತೊಟ್ಟಿಲು, ನಾವೆಲ್ಲ ಕಂದರು. ಆಹಾ ಸುರರು ತಾಯಿಗೆ ದಾಸರು, ಮಾತಿಗೆ ತಪ್ಪರು, ಸತ್ಯಕ್ಕೆ ಸಾಕ್ಷಿ ಸುಳ್ಳಿಗೆ ಸೂಲ ತಾಯನೇ ತಾಯನೇ. ಅಮ್ಮ ಊರಿನಿ ಅಂದರು ನೀ ನನ್ನ ದೇವರು, ಜಗಕ್ಕೆ ಮುಕ್ಕೋಟಿ ದೇವರು ನೀ ನನ್ನ ದೇವರು. ಮಾನಗೂ ಬಂದದು ಮಣ್ಣಿನ ಋಣ, ಪ್ರಾಣಕ್ಕೂ ಬಂದದು ತಾಯಿಯ ಋಣ. ಮಯ ಮಯ ಬಾರಿ ಅಕ್ಕರೆ ಸಕ್ಕರೆ ದಾರಿ ಕಂದನ ಬಾಳಿಗೆ, ಕಂದನ ಬಾಳಿಗೆ, ಕಂದನ ಬಾಳಿಗೆ, ಕಂದನ ಬಾಳಿಗೆ.
ಅಮ್ಮ, ಈ ನಿನ್ನ ಪವಿತ್ರವಾದ ಕೈಗಳಿಂದ ನನಗೆ ಹಾಲು ಕುಡಿದ ತಕ್ಷಣವೇ ಸತ್ತು ಹೋದ ನನ್ನ ಹೆತ್ತ ತಾಯೇ ನನ್ನ ಕಣ್ಮುಂದೆ ಬಂದ ನಿಂತಂತಾಯ್ತಮ್ಮ. ಅತ್ತಿಯಮ್ಮ, ಈ ನಿನ್ನ ಪವಿತ್ರವಾದ ಕೈಗಳಿಂದ ನನಗೆ ಹೊಟ್ಟೆ ತುಂಬ ಅನ್ನ ಉಣಿಸುವಿಯಾ ತಾಯಿ?
ಹಾಗೆ ರವಿ, ಬಾ, ಈಗಲೇ ನನ್ನ ಕೈಯಾರೆ ನಾನೇ ಊಟ ಬಡಿಸ್ತೀನಿ.
ಬಾರಮ್ಮ.